ನಾಟೆಕಲ್ ಕಣಚೂರು ಆಯುರ್ವೇದ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯಲ್ಲಿ 10ನೇ ರಾಷ್ಟ್ರೀಯ ಆಯುರ್ವೇದ ದಿನದ ಅಂಗವಾಗಿ ವಿಶೇಷ ವಾಕಥಾನ್ ನಡೆಯಿತು. ಖ್ಯಾತ ಕ್ರೀಡಾಪಟು ಶ್ರೀಮಾ ಪ್ರಿಯದರ್ಶಿನಿ ವಾಕಥಾನ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಇಂದಿನ ವೇಗದ ಬದುಕಿನಲ್ಲಿ ಜಾಗತಿಕ ಮಟ್ಟದಲ್ಲಿ ಮಹತ್ವ ಪಡೆದಿರುವುದನ್ನು ಒತ್ತಿ ಹೇಳಿದರು.
I hope you reach your goal and reach heights in whatever field you want to choose. And I can say this Ayurveda Day, 10th Ayurvedic Day, you have come up with the motto of promoting fitness, and it is shown that walk for wellness and walk with Ayurveda. I'm happy that you're promoting your college through fitness. So I wish you all a very good luck and thank you for having me here.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಕಣಚೂರು ಸಮೂಹ ಸಂಸ್ಥೆಗಳ ಅಧ್ಯಕ್ಷ you Kanachur Mohan ಮಾತನಾಡಿ, ಪ್ರಸಕ್ತ ವರ್ಷದಲ್ಲಿ ಮೊದಲ ಬ್ಯಾಚ್ ಆಯುರ್ವೇದ ಆರಂಭಗೊಳ್ಳಲಿದೆ. ಈ ನಿಟ್ಟಿನಲ್ಲಿ ಹೊಸ ವಿಚಾರಗಳನ್ನು ಕಲಿಯುವ, ಅನುಭವಿಸುವ ವ್ಯಕ್ತಿತ್ವದವರಾಗಿ ಮುನ್ನಡೆಯಿರಿ ಎಂದು ಸಲಹೆ ನೀಡಿದರು.
ನೀವೆಲ್ಲರೂ ಕಲಿಕೆಯಲ್ಲಿ ಮುಂದುವರಿಬೇಕು ಅಂತ ತಮ್ಮ ಆಲೋಚನೆ, ತಮ್ಮ ವಿದ್ಯಾಭ್ಯಾಸದ ಕಡೆಗೆ ಇಲ್ಲಿ ವಿದ್ಯಾರ್ಜನೆ ಮಾಡ್ತಾ ಇರುವವರು. ಅದು ಇವತ್ತು ನಮ್ಮ ಈ ಒಂದು ಸಂಸ್ಥೆ ಮೊದಲುಗೊಂಡು ಈ ವರ್ಷ ಆದರೂ ಆಯುರ್ವೇದ ಸ್ಟೂಡೆಂಟ್ ಇಲ್ಲಿ ಇಲ್ಲ. ಆದರೆ ಆಯುರ್ವೇದದ ಡಾಕ್ಟರ್ಗಳು, ಅದರ ಪರಿಣಿತರು ಅನೇಕ ಜನ, ಅನೇಕ ಸಿಬ್ಬಂದಿಗಳು ಇಲ್ಲಿದ್ದಾರೆ. ನೀವುಗಳು ಬರೀ ಫಿಸಿಯೋಥೆರಪಿ ಅಥವಾ ನರ್ಸಿಂಗ್, ಯಾವುದೇ ಕೋರ್ಸು ನೀವು ಕಲಿತಾ ಇದ್ದರೂ ಕಲಿಕೆಯಲ್ಲಿ ಇನ್ನೊಂದನ್ನು ಕಲಿಬಾರ್ದು ಅಂತ ಹೇಳುವುದನ್ನು ಏನೂ ಇಲ್ಲ. ನಾನು ಯಾವಾಗಲೂ ಒಂದು ಮಾತು ಹೇಳುವುದುಂಟು, ಕೇಳ್ಕೊಂಡು ಕೇಳ್ಕೊಂಡು ಹೋದರೆ ಸ್ವರ್ಗದವರೆಗೂ ಹೋಗ್ಬೋದಂತ. ನನ್ನ ಸ್ನೇಹಿತ ಒಬ್ಬರು, ಅವರಿಲ್ಲ ಈಗ, ಅವರು ನಿಧನರಾಗಿದ್ದಾರೆ. ಅವರು ಹೇಳ್ತಾ ಇರುವಂಥ ಮಾತು, ಅವರು ಇಂಡಸ್ಟ್ರಿಯಲಿಸ್ಟ್. ಅನುಭವ ಕೇಳ್ಕೊಂಡು ಕೇಳ್ಕೊಂಡು ಹೋದರೆ ಸ್ವರ್ಗದವರೆಗೂ ಕೇಳ್ಕೊಂಡು ಹೋಗ್ಬೋದು ಅಂತ. ಎಲ್ಲ ನನಗೆ ಗೊತ್ತಿದೆ, ನಾನು ತಿಳ್ಕೊಂಡವನು, ನಾನು ಡಿಗ್ರಿ ತಗೊಂಡವನು, ಪ್ರಿನ್ಸಿಪಾಲ್ ಆದವನು, ನನಗಿನ್ನೇನು ಅಂತ ಹೇಳಿಕೊಂಡು ಹೋದರೆ ಇಲ್ಲಿಂದ ಮಂಗಳೂರಿಗೆ ಹೋಗ್ಲಿಕ್ಕೂ ಆಗೋದಿಲ್ಲ. ಯಾಕಂದರೆ ನೇತ್ರಾವತಿ ಹೊಳೆ ಇದೆ.
ಅದರ ಮೇಲೆ ಹೋಗಬೇಕೇ ವಿನಃ ನಡ್ಕೊಂಡು ಹೋದರೆ, ಆ ಥರ ತಳದಲ್ಲಿ ಹೋದರೆ ಹೋಗಲಿಕ್ಕೆ ಮುಟ್ಟುವುದಿಲ್ಲ. ಹಾಗಾಗಿ ನೀವೆಲ್ಲರೂ ಕಲೀರಿ, ತಿಳ್ಕೊಳ್ಳಿ. ನಮ್ಮ ಡಾಕ್ಟರ್ಗಳು ಇವರು ಹೇಳಿದಾಗೆ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ನಿಮ್ಮ ಆಲೋಚನೆ, ನಿಮ್ಮ ವಿದ್ಯಾಭ್ಯಾಸ ಕಡೆಗೂ ಒಳ್ಳೆಯ ವಾತಾವರಣ. ಇದನ್ನು ನೀವು ಕಲಿತು, ತಿಳ್ಕೊಂಡು, ಕಲಿತು ಮುಂದುವರಿಯಿರಿ.
Walk for wellness, walk with Ayurveda ಘೋಷಣೆಯೊಂದಿಗೆ college ಆವರಣದಿಂದ ವಾಕಥಾನ್ ಆರಂಭಗೊಂಡು ದೇರಳಕಟ್ಟೆ ನಾಟೆಕಲ್ ಸರ್ಕಲ್ವರೆಗೂ ತೆರಳಿ ಬಳಿಕ ಕಾಲೇಜು ಆವರಣದಲ್ಲಿ ಮುಕ್ತಾಯಗೊಂಡಿತು. ಈ ಸಂದರ್ಭ ಕಣಚೂರು ಆಯುರ್ವೇದ ವೈದ್ಯಕೀಯ ಕಾಲೇಜು ಪ್ರಾಂಶುಪಾಲೆ ಡಾಕ್ಟರ್ ವಿದ್ಯಾಪ್ರಭಾ ಆರ್, ವೈದ್ಯಕೀಯ ಸಲಹೆಗಾರ ಡಾಕ್ಟರ್ ಸುರೇಶ್ ನೆಗ್ಲಗುಳಿ ಉಪಸ್ಥಿತರಿದ್ದರು.
To spread the message of Ayurveda. The logo for this time is Ayurveda for the planet and people. So it is not just the health of an individual. We have to promote the balance in the society and also the balance between the society and the nature.
Ayurveda Day is not one day. Ayurveda should be there always. One among the Ayurveda's motto to get universal health is, the global health is the exercise. Always the person who is having the habit of doing vyayama, it is told vyayama and yoga are the two faces of a coin. You have to do the vyayama until you get sweat. So until you get sweat, if you are doing vyayama, you will be always healthy. In the same manner, to prevent heart attack as well as heart problem, it is required to have a walk. So the walkathon resembles your well functioning of the heart. If your heart is well functioning, you will be well. You will be having, even you are telling in Kannada also, Hrudayavantike. So you get Hrudayavantike, heartfulness, do always good thoughts. So along with good thoughts, if you give the motor nerve a duty of walking, the sensor nerve duty of thinking, you will be always in the good steps or what you can say, good life.
Doctor ಸೌಮ್ಯ ಕಾರ್ಯಕ್ರಮ ನಿರೂಪಿಸಿದರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.